ಎಲ್ರಿಗೂ ನಮಸ್ಕಾರ. ಕೆ ಪಿ ಎಸ್ ಸಿಯಲ್ಲಿ ಇರುವಂಥ ಒಂದು ಡೇಟು ಏನು ಟೆಂಟೇಟಿವ್ ಡೇಟ್ ಕೊಟ್ಟಿದ್ರು, ಆ ಡೇಟು ಕೆ ಎಸ್ ಪೋಸ್ಟ್ ಮತ್ತಿರ್ಬೋದು, ಗ್ರೂಪ್ ಬಿ ಪೋಸ್ಟ್ ಇರ್ಬೋದು, ಆ ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತಾ ಇಲ್ಲ ಅನ್ನೋದು ತುಂಬ ಜನದ್ದು ಕ್ವಶನ್ ಮಾರ್ಕ್ ಆಗಿದೆ. ಅದು ಒಂದು ಸ್ಮಾಲ್ ಕಾರ್ ಕ್ಲಾರಿಫಿಕೇಶನ್ ಕೊಡ್ತೀನಿ. ಈ ವಿಡಿಯೋ ಏನಪ್ಪ ಅಂತಂದರೆ, ನಿಮಗೆ ಇದಕ್ಕೂ ಮುಂಚೆ ಇದೇ ಥರ ಕನ್ಫ್ಯೂಷನ್ ಇತ್ತು. ಒಂದು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ, ಕೆ ಪಿ ಎಸ್ ಸಿಗೆ ಭೇಟಿ ಮಾಡಿದ್ದೆ. ಅದರಲ್ಲಿ ಆಗಸ್ಟ್ ಟ್ವೆಂಟಿ ಫಿಫ್ತೇ ಸೆಕ್ರೆಟರಿ ಸರ್ ಎಕ್ಸಾಮ್ಸ್ ನಡೆಸ್ತೀನಿ ಅಂತ ಹೇಳಿದರು. ಅದೇ ಡೇಟಿಗೆ ಓದ್ಕೊಳ್ಳಿ ಅಂತ ಎಲ್ಲರಿಗೂ ಹೇಳಿದ್ದೆ. ಇವಾಗಲೂ ನಾನು ಅದೇ ಹೇಳೋದು. ಕೆ ಪಿ ಎಸ್ ಸಿಯಲ್ಲಿರೋಂಥ ಒಂದು ಎಕ್ಸಾಮ್ಸ್ ಇರ್ಬೋದು, ಬೇರೆ ಯಾವುದೇ ಒಂದು ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ಸೋ ಅಂತ ಕೆಲಸ AKSSA ಯಾವುದೇ ಕಾರಣಕ್ಕೂ ಮಾಡಲ್ಲ, ಇನ್ನು ಮುಂದೆನೂ ಮಾಡಲ್ಲ. ಆ ರೀತಿ ಏನಾದರೂ ಮಾಡಲೇಬೇಕು ಅಂತ ಅಂತ ಅಂದರೆ ಅದರಲ್ಲಿ ಗ್ರೂಪಲ್ಲಿ ಪೋಲ್ ಕಂಡಕ್ಟ್ ಮಾಡ್ತೀವಿ, ಅದ್ರ ಪ್ರಕಾರನೇ ನಾವು ಮಾಡೋದು. ಪ್ಲಸ್ ಏನಪ್ಪ ಅಂದರೆ, ನಾವು ಇವಾಗಿನ ಪರಿಸ್ಥಿತಿಯಲ್ಲಿ ಒಂದು ಸಿ ಟಿ ರಿಸಲ್ಟ್ಸ್ ಬಿಡಿಸೋದಿರ್ಬೋದು, K P S L K P C L results ಬಿಡಿಸೋದು ಅಂತ, ಮತ್ತು ಪಿ ಸಿ ವಯೋಮಿತಿ ಜಾಸ್ತಿ ಮಾಡ್ಸೋಂಥದ್ದು, ಇದು ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಮತ್ತು ಜಿ ಪಿ ಸ್ಟಾರು ಮತ್ತು ಎಚ್ ಎಸ್ ಸ್ಟಾರ್ದು ಒಂದು ಟೀಚರ್ಸ್ ಏನೊಂದು ಒಂದು ಲೂಪ್ ಹೋಲ್ಸ್ ಇದೆ, ಅದನ್ನೆಲ್ಲ ಸರಿಪಡಿಸೋದಕ್ಕೆ ಹೋರ ಹೋರಾಟ ಮಾಡ್ತಿದ್ವಿ. ಎಲ್ಲ ಮಿನಿಸ್ಟ್ರು ಭೇಟಿ ಮಾಡ್ತಾ ಇದೀವಿ, ಸಿ ಎಂ ಸರ್ ಭೇಟಿ ಮಾಡಿದ್ವಿ, ಹೋಮ್ ಮಿನಿಸ್ಟರ್ ಸರ್ ಭೇಟಿ ಮಾಡಿದ್ವಿ. ಇವನ್ ಪಿ ಎಸ್ ಐ ರಿಸಲ್ಟ್ಸ್ ಬಿಡಿಸ್ಬೇಕಾಯ್ತು, ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತಿದೀವಿ ಹೊರತು ನಾವು ಯಾವುದೇ ರೀತಿ ಎಕ್ಸಾಮ್ಸ್ ಪೋಸ್ಟ್ಪೋನ್ ಮಾಡೋದು ಇಲ್ಲಿವರೆಗೂ ನಾವು ಕೈ ಹಾಕಿಲ್ಲ. ಅದು ನಾ ಏನಾದರೂ ನಾವು ಅದು ಆ ಸಂದರ್ಭ ಬಂತಂದ್ರೆ ಪ್ರತಿಯೊಬ್ರು ಗ್ರೂಪಲ್ಲಿ ಪೋಲ್ ಹಾಕ್ಬಿಟ್ಟೇ ಮಾಡೋದು. ದಯವಿಟ್ಟು ನಾನು ಇವಾಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೆ ಎಸ್ ಎಕ್ಸಾಮ್ಸ್ ಓದೋರು ಎಲ್ಲರೂ ಅಷ್ಟೇ, ಕೆ ಪಿ ಎಸ್ ಸಿಯಲ್ಲಿ ಅಫಿಷಿಯಲಿ ಏನಾದರೂ ವೆಬ್ಸೈಟಲ್ಲಿ ಬರುತ್ತಲ್ಲ, ಅಲ್ಲಿವರೆಗೂ ನೀವು ಆಗಸ್ಟ್ ಟ್ವೆಂಟಿ ಫಿಫ್ತ್ ಎಕ್ಸಾಮ್ಸ್ ಇದೆ ಅಂದ್ಕೊಂಡು ದಯಮಾಡಿ ಎಲ್ಲರೂ ಅದೇ ಡೇಟಿಗೆ ಎಕ್ಸಾಮ್ಸ್ ಓದ್ಕೊಳ್ಳಿ. ಆದರೆ ಕೆಲವೊಬ್ ಒಬ್ಬರು ವಿದ್ಯಾರ್ಥಿಗಳು ಕೆಲವೊಂದು ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ AKSSA ವಿರುದ್ಧ ಡೇಟ್ ಪೋಸ್ಟ್ಪೋನ್ ಮಾಡಿಸ್ತಾ ಇದ್ದಾರೆ, ಅದು ಇದು ಅಂತ. ಆ ಥರ ಯಾವುದೇ ರೀತಿ ನಾವು ಮನವಿ ಕೊಡಿಲ್ಲ, ಕೊಟ್ಟಿಲ್ಲ, ಕೊಡೋದು ಇಲ್ಲ. ಕೆಲವೊಂದು ಎಂ ಪಿ ಮತ್ತು ಎಮ್ ಎಲ್ ಎ ಕೊಟ್ಟಿದ್ದಾರೆ, ಅದು ಕೆಲವೊಂದು ಸ್ಟೂಡೆಂಟ್ಸ್ ಮಾಡಿಸಿ ಮಾಡಿಸಿರ್ಬೋದು I B P S exams ಇದೆ ಅಂತ ಹೇಳಿ. ಬಟ್ ಆದರೆ AKSSA ಯಾವುದೇ ರೀತಿ ಲೆಟರ್ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಾವು ಏನೇ ನಿರ್ಧಾರ ತೊಗೊಬೇಕಂತಂದ್ರೆ ಅದು ನಿಮ್ಮನ್ನು ಕೇಳ್ಬಿಟ್ಟೆ ನಿರ್ಧಾರ ತೊಗೊಂತೀವಿ. ದಯವಿಟ್ಟು ಎಲ್ಲರೂ ಆಗಸ್ಟ್ ಟ್ವೆಂಟಿ ಫಿಫ್ತ್ ಎಕ್ಸಾಮ್ಸ್ ಇದೆ ಅಂತಲೇ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you so much. ನಮಸ್ಕಾರ.